ಇಂದು ವಾರ್ಡ್ ನಂಬರ್ 11 ಇರಾನಿ ಕಾಲೋನಿಯಲ್ಲಿ ಮಾತೃ ಸ್ವರೂಪಿಯಾದಂಥ ಶ್ರೀಮತಿ ಲಕ್ಷ್ಮೀ ಆಂಟಿಯವರಿಗೆ ವೈದ್ಯಕೀಯ ಚಿಕಿತ್ಸಾ ವೆಚ್ಚಕ್ಕೆ ಹಣದ ಅವಶ್ಯಕತೆ, ಅನಾನುಕೂಲತೆ ಸಂದರ್ಭ ಒದಗಿ ಬಂದಾಗ ಎಚ್.ಕೆ. ಪಾಟೀಲ್ ಸಾಹೇಬರ ಸೇವಾ ತಂಡದ ಅಧ್ಯಕ್ಷರಾದಂಥ ಪ್ರಭು ಬುರ್ಬುಲ್ ಅವರು ಅವರ ಸಲಹೆಯಂತೆ, ಜೊತೆಗೆ ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂಥ, ಯುವಕರ ಕಣ್ಮಣಿಯಾದಂಥ, ಹಿರಿಯರ ಶಕ್ತಿಯಾದಂಥ ಕೃಷ್ಣಗೌಡ ಎಚ್ ಪಾಟೀಲ್ ಸಾಹೇಬರ ಸಲಹೆಯಂತೆ, ಮುಖ್ಯಸ್ಥರಾದಂಥ ಸಿದ್ದು ಎಚ್ ಪಾಟೀಲ್ ಅಣ್ಣನವರ ಅವರ ಒಂದು ವೈದ್ಯಕೀಯ ಚಿಕಿತ್ಸಾ ವೆಚ್ಚಕ್ಕೆ 50,000 ರೂಪಾಯಿ ಧನ ಸಹಾಯ ಮಾಡಿದ್ದೇವೆ. ನಮ್ಮ ಭಾಗದವರಾದಂಥ ನಿವೃತ್ತ ಯೋಧರು ನಮ್ಮ ಜಿ.ವಿ. ಹಿರೇಮಠ ಸರ್, ಈಶ್ವರ್ ಗುಡಿಮನಿ ಸರ್ ಆಗಿರೋ ಹಸ್ತದಿಂದ ನಾವು ಇವತ್ತ ಅವರಿಗೆ ದೇಣಿಗೆಯನ್ನ ಕೂಡ ಮಾಡಿದ್ದೇವೆ. ಮಾನವೀಯತೆ ಹಾಗೂ ಸಮಾಜಮುಖಿ ಕೆಲಸಕ್ಕೆ ಎಚ್.ಕೆ. ಪಾಟೀಲ್ ಸಾಹೇಬರ ಸೇವಾ ತಂಡ ಸದಾ ಸಿದ್ಧರಾಗಿರ್ತಾರೆ. ಆರೋಗ್ಯ ಶೀಘ್ರದಲ್ಲಿ ಚೇತರಿಕೆಗೊಳ್ಳಲಿ ಅಂತ.
ಪಾಟೀಲ್ ಅವರ ಸಹಾಯದಿಂದ ಸಾಹೇಬರಿಗೆ ಕೊಟ್ಟಿದ್ದ ಧನ್ಯವಾದಗಳು.
ಎಚ್.ಕೆ. ಪಾಟೀಲ್ ಸಾಹೇಬರ ಸೇವಾ ತಂಡದಿಂದ 50,000 ಹಣವನ್ನು ಕೊಟ್ಟು ಸಹಾಯ ಮಾಡಿದ್ದಕ್ಕಾಗಿ ತುಂಬ ಹೃದಯ ಧನ್ಯವಾದಗಳು. ಹಾಗೂ ನಮ್ಮ ರಮೇಶ್ ಅಣ್ಣ ಚಲವಾದಿ ಅವರಿಗೆ ತುಂಬ ಹೃದಯ ಧನ್ಯವಾದಗಳು.
ಎಚ್.ಕೆ. ಪಾಟೀಲ್ ಸಾಹೇಬರ ತಂಡಕ್ಕೆ.